ಓಕೆ, ಇವಾಗ ನಾವು ಹೋಗುವ. ನಾನು ಒಳ್ಳೆ ಹೆಂಗೆ ಕಾಣ್ತೀನಂದರೆ ಊರಿನ ಗೌಡ್ರ ಸೊಸಿ ಇರ್ತಾಳೆ.
ಕೊಟ್ರೆ ಅವು ಕಟ್ ಆಗ್ತೈತಿ.
ಗೈಸ್, ಇಲ್ಲಿ ನೋಡಿ ಮಳೆ, ಮಳೆ ನೋಡಿ ಗೈಸ್, ಮಳೆ ಮಳೆಲಿ ಚಂಡಿ ದೇವ್ರು ನಮ್ಗಂತೇಳಿ ಕೊಡೆ, ಆದ್ರೆ ಕೊಡೆಯಲ್ಲಿ ಇರುವೆ ತುಂಬಿಕೊಂಡಿದ್ದೆ. Hello, welcome back to the channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಈ ಕಡೆ ನಾನು ಆರಾಮದೀನಿ. ನಾವು ಫುಲ್ ರೆಡಿಯಾಗಿ ದೇವಸ್ಥಾನಕ್ಕೆ ಹೊಂಟೀವಿ. ಫಸ್ಟ್ ನಮ್ಮನೆ ದೇವರು ಅಂದರೆ ತವ್ರ ಮನೆ ದೇವರು, ಗಂಡು ದೇವರು. ಆಮೇಲೆ ನೆಕ್ಸ್ಟ್ ಪಟ್ಟದಕಲ್ಲಿಗೆ ಹೋಗ್ಲಿಕ್ಕಿದೆ ಅಂತೆ, ನೋಡುವ ಹೋಗ್ತೀವಾ ಇಲ್ವಾ ಅಂತ ಹೇಳಿ. ನಾನು ಹಿಂಗೆ ರೆಡಿಯಾಗೀನಿ. ನಾನು ರೆಡಿ ಆಗೋದು ನೋಡಿ ಒಳ್ಳೆ ಮದ್ವೆಗೆ ರೆಡಿ ಆದಂಗಾಗಿನಿ. ಈ ಬಂಗಾರ ಎಲ್ಲ ಹಾಕ್ಕೊಂಡು ಬ್ಯಾಡ ಬೇಡ ಅಂದರೆ ನನ್ನ ಗಂಡ ಕೇಳಿಲ್ಲ, ಹಾಕೋ ಹಾಕೋ ಅಂತ ಹಾಕ್ಸಿದ್ರು. ಯಾರಿಲ್ಲ, ಎಲ್ಲರೂ ಹೊಲಕ್ಕೆ ಹೋಗ್ಯಾರ. ಇವಾಗ ನಾವಿಬ್ಬರು ಹೋಗ್ಬೇಕು. ನಾವಿಬ್ಬರು ಟ್ವಿನ್ನಿಂಗ್ ಇವತ್ತು ನೋಡಿ, ನಮ್ಮದು ಟ್ವಿನ್ನಿಂಗ್. ಓಕೆ, ನನ್ನ ಚಪ್ಪಲು. ಓಕೆ, ಇವಾಗ ನಾವು ಹೋಗುವ. ನಾನು ಒಳ್ಳೆ ಹೆಂಗೆ ಕಾಣ್ತೀನಂದರೆ ಊರಿನ ಗೌಡ್ರ ಸೊಸಿ ಇರ್ತಾಳೆ.
ಖತಮ್, ಬಾಯ್ ಬಾಯ್, ಟಾಟಾ.
ಫುಲ್ ರೆಡಿ, ಬಂಗಾರ ಎಲ್ಲ ಹಾಕ್ಕೊಂಡು ಹಂಗೆ ಕಾಣ. ನಮ್ಮನೆ ನೋಡ್ರಿ, ನೋಡ್ಕೊಂಬಿಡ್ರಿ ನಮ್ಮನಿನ. ಇದನ್ನೊಂದು ನೀಟಾಗಿ ಈ ದೇವಸ್ಥಾನದ ವ್ಯವಸ್ಥಾಪಕರು ನೋಡ್ತಿದ್ರೆ ಎಲ್ಲ ನೀಟ್ ಮಾಡಿಸಿ. ಇದೆಂತ ಇದು ದೇವಸ್ಥಾನ ಅಂತೇಳಿ. ಶೀ, ಇದೇ ಇದಕ್ಕೆ ನಂಗೆ ನಮ್ಮ ಕಡೆ ಬೇಜಾರಾಗೋದು, ಒಂದು ನೀಟ್ನೆಸ್ ಇರೋದಿಲ್ಲ.
ನಾವು ಇವಾಗ ದೇವಸ್ಥಾನಕ್ಕ ಬಂದ್ವಿ. ಅಂದ್ರ ನಮ್ಮ ಮನೆ ದೇವರು, ಅಂದ್ರ ನನ್ನ ತವ್ರ ಮನಿ ಗಂಡ ದೇವ್ರು ನಿಲುಗಲ್ ಮಲ್ಲಯ್ಯ, ಅಲ್ಲಿಗ್ ಬಂದ್ವಿ. ಇವ್ರು ಕಾಯಿ ಹೊಡ್ಯಕ್ ಅಂತ ಹೇಳಿ ಏನು ತರಕ್ ಹೋದ್ರತ್ತಾಗ. ಮತ್ತು ಫುಲ್ ರಶ್ ಇತ್ತ ಅವತ್ತು, ಅಮಾಸೆ ಏನೋ ಇತ್ತ ಅವತ್ತು. ಸೊ ಹಾಗಾಗಿ ಫುಲ್ ರಶ್ ಇತ್ತ. ಮತ್ತೆ ಊಟ ಇತ್ತ ಅವತ್ತು, ಬಟ್ ನಾವ್ ಅಲ್ಲಿ ಊಟ ಮಾಡ್ಲಿಲ್ಲ. ಅಣ್ಣನ ಬಂದಿದ್ರು ಪರ್ಶು ಅಣ್ಣ, ಬಟ್ ನಾವು ಮಾಡ್ಲಿಲ್ಲ. ಯಾಕಂದ್ರೆ ನಾವು ನೆಕ್ಸ್ಟ್ ನಮ್ಮ ಆಂಟಿಯರ ಊರಿಗೆ ಹೋಗಕ್ಕಿತ್ತ. ಅಲ್ಲೇ ಹೆಂಗ ಅಮಾಸೆ ಇಲ್ಲ, ಸೊ ಗಾಡಿ ಪೂಜೆ ಮಾಡ್ಸೋಣ ಅಂತ ಹೇಳಿ ಗಾಡಿ ಪೂಜೆ ಮಾಡ್ಸಕತ್ತಿದ್ರ. ಇಲ್ಲಿಂದ ನೆಕ್ಸ್ಟ್ ನಾವು ಪಟ್ಟದ ಕಲ್ಲಿಗೆ ಹೋದ್ವಿ. ಅಂದ್ರ ನನ್ನ ಗಂಡನ ಎರಡನೇ ಅಕ್ಕನ ಮನೆ, ಅಂದ್ರ ಅವ್ರ ಗಂಡನ ಮನೆಗೆ ಹೋಗಿದ್ವಿ. ಸೊ ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬಾ ಫನ್ನಿ ಇದೆಲ್ಲ ನಡೆದಿದೆ, ಇನ್ಸಿಡೆಂಟ್ ಎಲ್ಲ. ಸೊ ಇವಾಗ ನಾವು ಪಟ್ಟದಕಲ್ಲ ಅಂತಲೇ ಬಂದ್ವಿ ಹತ್ತತ್ರ. ಇದು ಕಾಟಾಪುರ, ಆ, ಅಲ್ಲೇ ಒಂದು ಸಾಯಿಬಾಬಾ ಟೆಂಪಲ್ ಇತ್ತು, ಬಟ್ ನಾವು ವಾಪಸ್ ಬರುವಾಗ ಅದಕ್ಕೆ ಹೋಗಿದ್ವಿ. ಇವಾಗ ನಾವು ಪಟ್ಟದಕಲ್ ಕಡೆ ಹೊಂಟಿವಿ. ಫೈನಲಿ ಪಟ್ಟದಕಲ್ಲಿಗೆ ಬಂದ್ವಿ. ನಮ್ಮ ಆಂಟಿಯರ್ ಮನೆ ಹತ್ರನೇ ಈ ಪಟ್ಟದಕಲ್ ದೇವಸ್ಥಾನ, ಕಲ್ಲಿನ ದೇವಸ್ಥಾನ ಫೇಮಸ್ ಅದಾವಲ್ಲ, ಟೂರಿಸ್ಟ್ ಪ್ಲೇಸ್ ಅದೈತಿ. ಸೊ ಅವ್ರ ಮನೆಗೆ ಹೋಗಿ ಮತ್ತೆ ನಾವು ಇಲ್ಲಿಗೆ ಬಂದಿದ್ವಿ ನೋಡಾಕ. ಸೊ ನಾವ್ ಅವ್ರ ಮನೆಗೆ ಹೋಗುವಷ್ಟೊತ್ತಿಗೆ ಅವ್ರ ಮನ್ಯಾಗ ಗೆಸ್ಟ್ ಬಂದಿದ್ರು, ಏನೋ ಫಂಕ್ಷನಿಗೆ ಪ್ರಿಪೇರ್ ಮಾಡಕತ್ತಿದ್ರ, ಅದ ಕಡುಬು ಮಾಡಕತ್ತಿದ್ರು. ಸೊ ನಾನು ಹೋಗಿ ಸ್ವಲ್ಪ ಹೆಲ್ಪ್ ಮಾಡಿದೆ. ಇದು ನಮ್ಮ ಆಂಟಿಯ ಇಬ್ರು ಇಬ್ರು ಮಕ್ಕಳಲ್ಲ, ಅವ್ರಿಗೆ ನಾಲ್ಕು ಜನ ಮಕ್ಕಳು. ಇವರು ಲಾಸ್ಟ್ನೇ ಎರಡು ಮಕ್ಕಳು ಇವರು. ನಮ್ಮ ಆಂಟಿ ಅಲ್ಲೇ ನಿಂತಾರಲ್ಲ ಪರ್ಪಲ್ ಕಲರ್ ಸಾರಿ ಅವರು. ಹಾಯ್ ಮಾಡ. ಹಲ್ಲು ಹಲ್ಲು ಹೋಗೈತೆ ಆಕಿದ ತೋರ್ಸು ಶ್ರಾವ್ಯ. ಮುದಿಕೆ ಗೆಳಕಿ. ಚಪ್ಪಲ್ ಹಾಕೊಂಡು ಹೋಗ್ಬೋದಾ? ನಮ್ಮ ಆಂಟಿನ ಪಟ್ಟದ ಕಲ್ಲಿಗೆ ಕೊಟ್ಟಿದ್ದಕ್ಕೆ ಯೂಸ್ ಆತ್ ನೋಡು. ಆಂಟಿ ಮೀನ್ಸ್ ನನ್ನ ಗಂಡಂದು ಚಿಕ್ಕ ಅಕ್ಕ, ಅವರ ಮಿಡ್ಲ್ ಮಗಳು. ಕಾಣ್ತಾಳೆಲ್ಲ ಗೊತ್ತಿಲ್ಲ ಆಕಿ. ಪಟ್ಟದಕಲ್ಲಿನ ಫೇಮಸ್ ದೇವರು ಈ ಬಸವಣ್ಣ ಅಂತೇಳಿ ಹೇಳ್ಬೋದು. ಅಲ್ಲಿ ಹೋದ್ರೆ ಈ ದೇವ್ರಿಗೆ ಮಿಸ್ ಮಾಡ್ಬಾರ್ದಂತ, ಹೋಗ್ಲೇಬೇಕಂತ. ಸೊ ಹಂಗಾಗಿ ನಾವು ಕಾಯಿ ಒಡಿಸ್ಬೇಕಂತ ಹೇಳಿ ಮನೆಯಿಂದ ಕಾಯೆಲ್ಲ ತಗೊಂಡ್ ಹೋಗಿದ್ವಿ. ಮತ್ತ ಕಾಯೆಲ್ಲ ಒಡಿಸಿ ಎಲ್ಲ ಟೆಂಪಲ್ ಎಲ್ಲ ನೋಡ್ಕೊಂಡು ಬಂದ್ವಿ. ಅಲ್ಲಿ ಬೇರೆ ಬೇರೆ ದೇವಸ್ಥಾನ ಅದಾವ, ವಿರೂಪಾಕ್ಷ ಮತ್ತೆ ಬೇರೆ ಬೇರೆ ಹೆಸರು ಅದಾವು, ನಂಗೆ ನೆನಪಿಲ್ಲ. ಅಲ್ಲೇ ಮೊದ್ಲಿನ ಕಾಲದ್ದೆಲ್ಲ ಬರ್ದಿದ್ದದೆಲ್ಲ ಇತ್ತು. ಸೊ ಅದನ್ನ ನಾನು ವಿಡಿಯೋ ಕ್ಲಿಪ್ ತೆಗೆದಿದ್ದು. ಇಲ್ಲಿ ಇವಾಗ ಇದು ಶಿವನ ದೇವಸ್ಥಾನ. ಇದ್ರದ್ದು ಹೆಸರು ವಿರೂಪಾಕ್ಷ ಏನೋ ಇತ್ತ.
ಇಲ್ಲಿ ನೋಡ್ಬೋದು ಅವರು ಹೆಂಗ ಕೆತ್ತನೆ ಮಾಡ್ಯಾರ ಅಂದ್ರೆ ಎಷ್ಟು ಡೀಟೇಲಿಂಗ್ ಆಗೈತೆ ಅಂದ್ರ ಅಷ್ಟು ಚಂದ ಐತದ. ಬಟ್ ಇದರದ ಹಿಸ್ಟ್ರಿ ಎಲ್ಲ ನಾನು ಇವಾಗ ಹೇಳಕ್ ಹೋಗಲ್ಲ, ನನ್ಗೆ ಗೊತ್ತೂನು ಇಲ್ಲ. ಆ ತಿಳ್ಕೊಂಡ್ ಹೇಳೋಣಂದ್ರ ತುಂಬಾ ಲಾಂಗನ ಆಗತ್ತೆ, ಸಾಕಾಗಲ್ಲ ಒಂದ್ ವಿಡಿಯೋದಾಗ. ಸೊ ಇದ ಶಿವನ್ ದೇವಸ್ಥಾನ ಚಂದ ಇತ್ತು ಅದನ್ನ. ಬೇರೆ ಬೇರೆ ಶಿವನ್ ದೇವಸ್ಥಾನ ಅದಾವು, ಬಟ್ ಇಲ್ಲಿ ಪೂಜೆ ಮಾಡ್ಯಾರ. ಅಲ್ಲೇ ಏನಂದ್ರ ಬ್ರಿಟಿಷರು ಬಂದ ಅದನ್ನ ಏನು ಶಿವಲಿಂಗ ಎಲ್ಲ ಕಟ್ ಮಾಡ್ಯಾರ. ಶಿವಲಿಂಗ ಪೂರ್ತಿಯಾಗಿಲ್ಲ, ಶಿವಲಿಂಗ ಆಗಿರ್ಬೋದು, ಆ ಅದರ ಮುಂದೆ ಇರುವಂತಹ ಬಸವಣ್ಣ ಅವ್ರದ್ದು ಅವ್ರದ್ದು ಬಸವಣ್ಣನ ತಲಿನ ಹಂಗ ಎಲ್ಲ ಕಟ್ ಕಟ್ ಮಾಡಿ ಹೋಗ್ದಾರ. ಬ್ರಿಟಿಷರ ದಾಳಿ ಆದ ಟೈಮ್ನಾಗೆಲ್ಲ ಕೆಲವು ಮೂರ್ತಿಗಳೆಲ್ಲ ಭಿನ್ನಾಗಿ ಹೋಗ್ಯಾವು. Thank you, ಧನ್ಯವಾದಗಳು. ಈ ದೇವಸ್ಥಾನದ ಹೆಸರು ನನಗೆ ಒಂದು ಸಹ ಗೊತ್ತಿಲ್ಲ. ಮಲ್ಲಿಕಾರ್ಜುನ ಮತ್ತು ವಿರೂಪಾಕ್ಷ,
ಸೋಮೇಶ್ವರ ಇದೆ.
ಇದು ಸೋ ಸೋಮೇಶ್ವರ. ಆ ಇದಕ್ಕೆ ಪೂಜೆನೇ ಮಾಡಿಲ್ಲ, ಖಾಲಿ ಖಾಲಿ ಇದೆ ನೋಡಿ.
ಸೋಮೇಶ್ವರ ಟೆಂಪಲ್. ಇದು ಸೋಮೇಶ್ವರ ಟೆಂಪಲ್ ಅರ್ಧ ಆಗೈತೆ ನೋಡಿ, ಇದು ಕಟ್ ಮಾಡ್ಯಾರ ಬ್ರಿಟಿಷರು.
ಹಾಂ ನೋಡಿ, ಬ್ರಿಟಿಷರು ದಾಳಿ ಮಾಡುವಾಗ ಇದನ್ನು ಕಟ್ ಮಾಡಿಬಿಟ್ಟಿದ್ದಾರೆ, ಅದಕ್ಕೆ ಪೂಜೆ ಮಾಡ್ತಿಲ್ಲ ಏನೋ.
ಅಲ್ಲ ಮಾಡ್ತಿದಾರ. ಎಲ್ಲ ಕ್ಯಾಪ್ಚರ್ ಆಗುತ್ತೆ.
ಗೈಸ್ ಸಾಕಾಯ್ತು. ಪಟ್ಟದ ಪಟ್ಟದಕಲ್ಲು ನೋಡಿದ್ವಿ ನೋಡಿ, ಸುಂದರವಾದ ದೃಶ್ಯವನ್ನು ನೋಡಿ. ನೋಡಿದ್ರಾ? ನಾನು ಈ ಸೀರೆಯಲ್ಲಿ ಒಳ್ಳೆ ಅಜ್ಜಿ ಕಂಡಂಗೆ ಕಾಣ್ತೀನಿ, ಅದಕ್ಕೆ ತಕ್ಕ ಈ ಜ್ಯುವೆಲರಿ ಜ್ಯುವೆಲರಿ ಹಾಕಿದ್ದೀನಿ. ಜ್ಯುವೆಲರಿ ಕೇಳಬೇಡಿ, ಇದು ನನ್ನ ಅತ್ತೆದು.
ತಗ.
ಸೊ ಅಲ್ಲೆಲ್ಲ ಸುತ್ತಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ಮೇಲೆ ಆಂಟಿ ನಮ್ಗ ಅಂದ್ರೆ ಊಟಕ್ಕೆ ಹಾಕಿ ಕೊಟ್ರು. ಊಟ ಮಾಡಿ ನಾವು ಬೇಗ ಹೊರಟ್ವಿ, ಯಾಕಂದ್ರೆ ಮತ್ತೆ ಲೇಟ್ ಆಗತ್ತ. ಸೊ ಮಳಿ ಟೈಮ್, ಯಾವಾಗ ಮಳೆ ಬರುತ್ತೆ ಹೇಳಕ್ಕಾಗೋಲ್ಲ. ನಾವು ಗಾಡ್ಯಾಗ ಹೋಗಿದ್ದಲ್ಲ, ಸೊ ಹಂಗಾಗಿ ಇವರೇ ನಮ್ಮ ಆಂಟಿ, ಅದು ಅವರ ಲಾಸ್ಟ್ ಮಗ, ಒಬ್ಬನೇ ಒಬ್ಬ. ಸೊ ನೆಕ್ಸ್ಟ್ ನಾವು ಬಂದ್ವಿ ಬೇಗ ಹೋಗ್ಬೇಕಂತೇಳಿ. ಸೊ ನಾನು ವಾಪಸ್ ಬರುವಾಗ ಅಲ್ಲಿ ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ವಿ ಅಂತ ಅಂದ್ನಲ್ಲ, ಇದ ಸಾಯಿಬಾಬಾ ಟೆಂಪಲ್. ಅಲ್ಲಿಗೆ ಹೋಗಿ ಕಾಯಿ ಮುಗ್ದು ವಾಪಸ್ ಬಂದ್ವಿ. ವಾಪಸ್ ಬರುವಾಗ ಈಗ ಇದ್ರಲ್ಲಿ ತುಂಬಾ ಫನ್ನಿ ಆಗಿದೆ, ಹಾಗೇನೆ ಪೂರ್ತಿಯಾಗಿ ನೋಡಿ.
ಅಯ್ಯಯ್ಯ ಗೈಸ್, ಇಲ್ಲಿ ನೋಡಿ ಮಳೆ, ಮಳೆ ನೋಡಿ ಗೈಸ್, ಮಳೆ ಮಳೆಯಲ್ಲಿ ಚಂಡಿ. ದೇವ್ರು ನಮ್ಗಂತೇಳಿ ಕೊಡೆ, ಆದ್ರೆ ಕೊಡೆಯಲ್ಲಿ ಇರುವೆ ತುಂಬಿಕೊಂಡಿದೆ.
ಅಯ್ಯಯ್ಯೋ, ಬಂದು ಇರಿ ಬಂದು.
ಕಚ್ಚ ಕಡಿ ಇರುವೆಲ್ಲ ಆಳವು ಗೈಸ್. ಜೋರ್ ಮಳೆ, ಮಳೆಯಲ್ಲಿ ಸಿಕ್ಕಾಕೊಂಡ್ವಿ. ಆದ್ರೆ ಅಯ್ಯೋಯ್ಯೋ ನೋಡಿ ಮಳೆ, ಮಳೆ ತೋರಿಸ್ತೇನೆ ನೋಡಿ.
ಅಯ್ಯೋಯ್ಯೋ, ಫುಲ್ ಜೋಳೆ ರೋಡಿಗೆ ರೋಡಿಗೆ ರೋಡಿಗೆ
ಜೋರ್ ಏ ಇಲ್ಲ ಇರುವೆ ಅಲ್ಲ, ಇರುವೆಗ ನಿಂತು ಇರುವೆ ಅಂದ್ರೆ ಮತ್ತೇನು ಹುಚ್ಚು ಅಂತ. ಗೈಸ್, ಇರುವೆ ಇರುವೆ ನಾವು ಇರುವೆಲ್ಲ ನಿಂತ್ಕೊಂಡು
ಕಡೆಯಲ್ಲ ನಾವು.
ಅದಿಲ್ಲ
ಅಯ್ಯಯ್ಯ, ನಮ್ದು ಏನು ಹಣೆ ಬರ ನಮ್ದು.
ನೋಡಿ ತುಂಬಾ ನಾ ಹೇಳ್ದೆ ಅಲ್ಲಿ ಬಸ್ ಸ್ಟ್ಯಾಂಡ್ ನಿಲ್ಸಿ ಅಂದ್ರೆ ಇಲ್ಲಿ ನಮ್ದು ಕತೆ ಇನ್ನಕ್ಕೆ ಕೊಡೆ ಇದ್ದಿದ್ದು ಕತೆ. ಇಲ್ಲಿಕಂದು ಎಲ್ಲ ಚಂಡಿ, ಈಗ ಆಲ್ಮೋಸ್ಟ್ ಚಂಡಿ ಆಗಿವಿ. ಓ ಇರುವೆ ಎಲ್ಲ ಲೈಫ್ ಇದೆ ಎಕ್ಸ್ಪೀರಿಯನ್ಸ್.
Don't worry.
ನೋಡಿ ಮಳೆ ನೋಡಿ.
ಸೊ ಅದಷ್ಟಿತ್ತು ಗೈಸ್. ನಾವು ಮತ್ತೆ ತೋರ್ಸ್ಕೊಂಡು ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಒಂದು ಫಂಕ್ಷನ್ ಇತ್ತು, ಸೀರೆ ಮಾಡೋದಂತ. ನಮ್ಮ ಅತ್ತಿಗೆ ಮಾಡಿ ನೆಕ್ಸ್ಟ್ ನಮ್ಮ ಸೋದರ ಮಾವನ ಹೆಂಡತಿ ನಮ್ಮ ಅತ್ತಿಗೆ ಅವ್ರಿಗೆ ಮಾಡಕ್ ಬಂದಿದ್ರು. ಸೊ ಇದು ನಮ್ಮ ಅವ್ವನ ತವ್ರ ಮನಿ, ಆ ಅವರ ಅಣ್ಣನ ಮನಿ ಇದು, ಹೊಲದಾಗಿರೋ ಮನಿ ಇದು. ಊರಾಗ ಒಂದ್ ಮನಿ ಐತಿ, ಬಟ್ ಅದು ಬೀಳೋ ಸ್ಟೇಜ್ನಾಗ ಐತಿ. ಇಲ್ಲಿ ಬಿಳಿ ಅಂಗಿ ಹಾಕೊಂಡ್ ಕುಂತಾರಲ್ಲ, ಇವರೇ ನನ್ನ ಸೋದರ ಮಾವ, ಅಂದ್ರ ನಮ್ಮವ್ವನ ಅಣ್ಣ. ನಮ್ಮವ್ವ ಉಸುರ್ಗು ಆ ಒಬ್ಬನೇ ಒಬ್ಬ ಅಣ್ಣ. ಸೊ ಅವರು ಅಲ್ಲಿಗೆ ನಾನು ಬಂದಿದ್ದೆ, ತುಂಬಾ ದಿನ ಆಗಿತ್ತ ಬರ್ಲಿಲ್ಲ ಅಂತ ಹೇಳಿ ಹೋಗಿದ್ದೆ ನಾನು. ಧನ್ವಿತರ ಅವರೆಲ್ಲ ಬಂದಿದ್ರು. ಸೊ ಅದು ಒಳಗ ಅದೊಂದು ಕಿಚನ್ ಅಷ್ಟ ಇಷ್ಟ ಅದು ರೂಮ್ ಇರೋದು. ಸೊ ಇದೊಂದು ಕ್ಲಿಪ್ ನಾನು ಆ್ಯಡ್ ಮಾಡಿದೆ, ನನ್ನ ಅವ್ವನ ತವ್ರ ಮನೆ ತೋರ್ಸೋಣ ಅಂತ ಹೇಳಿ. ಯಾವಾಗ್ಲೂ ಹೋಗೋಕ್ಕಾಗಲ್ಲ ಹಾಗಾಗಿ. ಸೊ ಇಷ್ಟಿತ್ತು video. Thank you for watching, bye.